ಬಂದಿಹುದ ಮರೆಯದಿರು, ಗುರುತಿಸು ಒಳಿತಿರುವುದನು ಕೇಡುಗಳ ನಡುವೆ. ಇರುವ ಭಾಗ್ಯವ ನೆನೆದು ಬಾರನೆಂಬುದು ಬಿಡು, ಹರುಷಕ್ಕಿದೆ ದಾರಿ ಮಂಕುತಿಮ್ಮ. ದಯಾಸ್ವರೂಪಿ ಖಾಸ್ಗತಣ್ಣನ ಮನ್ಮಂದಿರದಲ್ಲಿ ಸ್ಮರಿಸಿ, ಈ ನಾಡು ಕಂಡ ಶ್ರೇಷ್ಠ ಸಂತರು, ಸ್ವಾಮಿತ್ವ ಕುಲಕ್ಕೆ ಮಾದರಿಯಾಗಿ ಪ್ರಕೃತಿಯನ್ನ ಪ್ರೀತಿಸಿ ಜನಸಾಮಾನ್ಯರಿಗೆ ಕೃತಜ್ಞತೆ ಸಲ್ಲಿಸಿದ ಸಿದ್ದೇಶ್ವರ ಅಪ್ಪಾಜಿಯವರನ್ನ ಸ್ಮರಣೆ ಮಾಡಿಕೊಂಡು ಈ ಒಂದು ಮದಭಾವಿಯ ಸುಂದರ ಅಪ್ಪಂಗಳವರ ನುಡಿನಮನ ಗುರುವಂದನಾ ಸಮಾರಂಭದ ದಿವ್ಯ ವೇದಿಕೆ ಮೇಲೆ ವಿರಾಜಮಾನರಾಗಿರುವ ಆತ್ಮೀಯ ಪೂಜ್ಯರು, ಸರಳರು, ಸಹೃದಯಿಗಳು ಬಸವಲಿಂಗ ಪರಮ ಪೂಜ್ಯರಲ್ಲಿ ನನ್ನ ದೀರ್ಘದಂಡ ಪ್ರಣಾಮತ್ಗಳನ್ನು ಸಮರ್ಪಿಸಿ, ಬಲಭಾಗದಲ್ಲಿ ಆಸೀನರಾಗಿರುವ ಎಲ್ಲ ಅತಿಥಿಗಳೇ, ತಮಗೆಲ್ಲರಿಗೂ ಶರಣಾರ್ಥಿಯನ್ನು ಸಮರ್ಪಿಸಿ, ಆಗಮಿಸಿದಂತಹ ಎಲ್ಲ ಶರಣು ಬಾಂಧವರೇ, ಮಕ್ಕಳೇ, ನೀವೆಲ್ಲರೂ ಖಾಸ್ಗತಜ್ಜನ ಸ್ವರೂಪಿಗಳು, ಸಿದ್ದೇಶ್ವರ ಅಪ್ಪರ ಅನುಯಾಯಿಗಳೆಂದು ತಿಳಿದು ನಿಮಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಮನುಷ್ಯ ದೊಡ್ಡವನಾಗಾಕ ಏನು ಮೂರಂತಸ್ ಮನಿನೇ ಬೇಕಂತೇನಿಲ್ಲ, ಅಥವಾ ಅವನಿಗೆ ಒಂದ್ ಕಡೆ ಒಂದು ದೊಡ್ಡ ಗಾಡಿ ಇರಬೇಕು, ಊರಾಗ ಒಂದಿಷ್ಟು 100 ಎಕರೆ ಜಮೀನ್ ಇರಬೇಕು ಅಂದ್ರ ಅವ ಬಹಳ ದೊಡ್ಡವ ಅಕ್ಕನ ಅಂತೇನಿಲ್ಲ. ನೀವೆಲ್ಲ ದೇವ್ರ ಮುಂದೆ ಹೋಗಿ ದೀಪ ಹಚ್ತೀರಿ. ದೇವರಿಗೆ ದೀಪ ಹಚ್ಚಿ ಬೇಡ್ಕೊಳ್ಳೋದಿತ್ತಂದ್ರ ಮಾತ್ರ ದೇವರಿಗೆ ದೀಪ ಹಚ್ತೀರಿ ನೀವು, ಇಲ್ಲಾಂದ್ರೆ ನೀವೇನ್ ದೇವ್ರ ಕೋಲಿ ಹತ್ರ ಸಾಯೋರಲ್ಲ ನೀವು. ಬೇಡ್ಕೊಳ್ಳೋದಿರ್ಬೇಕು, ಮನ್ಯಾಗ ಏನಾರ ಕಷ್ಟ ಇರ್ಬೇಕು ಅಂದ್ರೆ ದೇವ್ರ ನೆನಪಕ್ಕ ಇಲ್ಲ ಪಾಪ ಅದು ದೇವ್ರ ಧೂಳ್ ಹಿಡಿದು ಕುಂತಿರ್ತೈತೆ, ಅದು ಯಾಕೆ ನೆನಪಾಗತ್ತೆ ನಿಮ್ಗೆ? ದೇವರಿಗೆ ದೀಪ ಹಚ್ಚಿ ಏನ್ ಬೇಡ್ಕೊಂಡಿವಿ? ದೇವರೇ, ನನ್ನ ಮನಿ ಚಲೋ ದೀಪ ಹಿಂಗ ಬೆಳಗಲಿ, ಮಗ್ಳ ಮನೆಯವ್ರ ದೀಪ ಆರಿದ್ರು ಚಿಂತಿಲ್ಲ, ನನ್ನ ಮನಿ ದೀಪ ಯಾವಾಗ್ಲೂ ಬೆಳಕಿರ್ಲಿ ಅಂತ ದೇವರಿಗೆ ಬೇಡ್ಕೊಂಡಿವಿ. ಮತ್ತದು ದೇವರಂತೂ ನಿನ್ನ ಮನೆಯಷ್ಟೇ ದೀಪ ಬೆಳಗ್ಸೋದಾದ್ರ ಮಗ್ಳ ಮನೆಯವರು ನನಗೆ ದೀಪ ಹಚ್ಚಿ ಕೈ ಮುಗ್ಯಾಕತ್ತಾರ, ಅವ್ರು ಏನ್ ಕೇಳ್ಯಾರ? ನಿನ್ನ ಮನಿ ದೀಪ ಆರ್ಲಿ ಅಂತ ಅವರು ಕೇಳ್ಯಾರ ಅಂತೈತದು ದೇವರು.
ದೇವ್ರ ಮುಂದೆ ದೀಪ ಹಚ್ಚಿದ್ರ ದೇವ್ರು ಖುಷಿ ಪಡ್ತಾನೋ ಬಿಡ್ತಾನೋ ಗೊತ್ತಿಲ್ಲ. ದೇವರ ಹೆಸರ ಮೇಲೆ ಉಪವಾಸ ಮಾಡಿದ್ರ ದೇವರು ಖುಷಿ ಪಡ್ತಾನೋ ಬಿಡ್ತಾನೋ ಗೊತ್ತಿಲ್ಲ. ದೇವರ ಹೆಸರ ಮೇಲೆ ಜಪ ತಪ ಯಜ್ಞಗಳನ್ನ ಮಾಡಿದ್ರೆ ದೇವರು ಖುಷಿ ಪಡ್ತಾನೋ ಬಿಡ್ತಾನೋ ಗೊತ್ತಿಲ್ಲ. ಈ ಸುಂದರ ಜಗತ್ತು, ಸುಂದರ ಶರೀರ, ಸುಂದರ ಜೀವನ ನಮಗ್ ದೇವರು ಕೊಟ್ಟಾನ. ಅವ ಯಾವಾಗ ಮೆಚ್ತಾನ ಅಂದ್ರ, ಯಾರು ಇನ್ನೊಬ್ಬರ ಹೊಟ್ಟಿ ಮ್ಯಾಗ ಹೊಡ್ಯಂಗಿಲ್ಲ, ಯಾರು ಇನ್ನೊಬ್ಬರ ಕಾಲ ಎಳ್ಯಂಗಿಲ್ಲ, ಆ ಕೆಲಸ ಮಾಡಿಬಿಡ್ರಿ ಸಾಕು, ದೇವರು ಖುಷಿ ಪಡ್ತಾನ ಅಷ್ಟೇ. ಅಂತ ಕೆಲಸ ಮಾಡಬೇಕು. ಇನ್ನೊಬ್ಬರ ಮನಿ ಮುರಿಬಾರ್ದು. ಎಷ್ಟು ಸರಳಿಲ್ಲ. ಇನ್ನೊಬ್ಬರ ಮನಿ ಮುರಿಬಾರ್ದು, ಇನ್ನೊಬ್ಬರ ಹೊಟ್ಟಿ ಮ್ಯಾಗ ಹೊಡಿಬಾರ್ದು, ಮತ್ತೊಬ್ಬರ ಅನ್ನ ಕಸ್ಕೊಂಡು ತಿನ್ನಬಾರ್ದು, ಯಾವ ಬೆಳ್ಯಾಕತ್ತಾನ ಅವನ ಕಾಲು ಎಳಿಬಾರ್ದು. ಇಷ್ಟ ಮಾಡಿಬಿಡ್ರಿ, ದೇವರು ನಿಮಗ ಮೆಚ್ಚಲಿಕ್ಕೆ ಸಾಧ್ಯ ಇದೆ. ಒಂದು ಮಾತಿದೆ, ಎಷ್ಟು ಅದ್ಭುತವಾಗಿ ಹೇಳ್ತಾರೆ. ಮೃದು ವಚನವೇ ತಪಂಗಳಯ್ಯ, ಮೃದು ವಚನವೇ ತಪಂಗಳಯ್ಯ, ಮೃದು ವಚನವೇ ಸದಾಶಿವನ ಒಲುಮೆಯ ಕಾಣ. ದೇವರು ಮೆಚ್ಚಬೇಕಾಗಿತ್ತು ಅಂದ್ರ ಒಂದಿಷ್ಟು ಮೃದು ವಚನ ಇರ್ಬೇಕು, ಒಂದಿಷ್ಟು ಚಲೋ ಮಾತಿರ್ಬೇಕು. ಬಸವಣ್ಣ ನಮಗೆಲ್ಲ ಗೊತ್ತಿದೆ. 12ನೇ ಶತಮಾನದಲ್ಲಿ ಬಸವಣ್ಣ ಯಾಕೆ ದೊಡ್ಡವರಾದ್ರು? ಏನು ಬಂಗಾರದ ಕಿರೀಟ ಹಾಕೊಂಡಿದ್ರಂತ ಬಸವಣ್ಣ ದೊಡ್ಡವರಾದ್ರೆ? ಇಲ್ರಿ, ಅವರು ಬಂದವರಿಗೆಲ್ಲ ದೊಡ್ಡ ದೊಡ್ಡ ಮಂದಿನಷ್ಟ ಕರ್ಕೊತಿದ್ರು ಒಳಗ, ಹಾಂಗ್ ಹಿಂಗಂತ ಏನಾರ ಇತ್ತನು? ಯಾಕೆ ಬಸವಣ್ಣನವರು ದೊಡ್ಡವರಾದ್ರು ಅಂದ್ರ, ದೊಡ್ಡವರೇ ಬರ್ಲಿ ಸಣ್ಣವರೇ ಬರ್ಲಿ, ರೊಕ್ಕ ಇದ್ದವರೇ ಬರ್ಲಿ ಇಲ್ದೇ ಇರೋರು ಬರ್ಲಿ, ಶ್ರೀಮಂತ ಬರ್ಲಿ ಬಡವ ಬರ್ಲಿ, ಎಲ್ಲರಿಗೂ ಕಲ್ಯಾಣ. ಇದು ತೆರೆದಿಟ್ಟ ಬಾಗಿಲು, ತೆರೆದಿಟ್ಟ ಹೃದಯ, ಇದು ಪ್ರೀತಿಯ ಅಂಗಳ ಅಂತ ಯಾರೇ ಬಂದ್ರು ಅವರಿಗೆ ಬಾಗಿದ ತಲೆ ಮುಗಿದ ಕೈಯಿಂದ ನಿಮಗೆ ಶರಣು ಶರಣಾರ್ಥಿ ಅಂತ ಸ್ವಾಗತ ಮಾಡ್ಕೊಂಡ್ರು. ಇವತ್ತು ಬಸವಣ್ಣ ಎಲ್ಲಿ ಹೋಗಿ ಕುಂತ್ರು? ಥೇಮ್ಸ್ ನದಿ ದಡಿಯಲ್ಲಿ ಹೋಗಿ ಕುಂತ್ರು. ನಾವೆಲ್ಲಿ ಕುಂತೀವಿ? ನಾವು ಇಲ್ಲೇ ಕುಂತೀವಿ, ನಾವು ಎಲ್ಲೂ ಹೋಗಿಲ್ಲ. ನಾವು ಬಸವಣ್ಣ ಯಾಕೆ ದೊಡ್ಡವರಾಗ್ತಾರಂದ್ರ, ದೊಡ್ಡವರನ್ನ ಸಣ್ಣವರನ್ನ ಎಲ್ಲರನ್ನ ಸಮನಾಗಿ ಕಂಡ್ರು, ಅವರನ್ನ ಅಪ್ಕೊಂಡ್ರು, ಬಸವಣ್ಣ ದೊಡ್ಡವರಾದ್ರು. ಅವರ ನಾಲಿಗೆ ಶುದ್ಧಿತ್ತು, ಅವರ ನಾಲಿಗೆ ಬಹಳ ಚಲೋ ಇತ್ತು, ಅದಕ್ಕೆ ಬಸವಣ್ಣ ದೊಡ್ಡವರಾದ್ರು. ನಮ್ಮ ನಾಲಿಗೆಲ್ಲ ಕೆಟ್ಟ ಹೋಗ್ಯಾವ. ನಿಮಗೆ ಹಿಂಗ್ ಹೇಳಿದ್ರೆ ಅರ್ಥ ಆಗುದಿಲ್ಲ, ನಿಮಗ್ ಗೌಟಿ ಹೇಳಿದ್ರನೆ ತಿಳಿಯುದು. ಒಮ್ಮೆ ಏನಾಯ್ತು ಗೊತ್ತನು? ಇದು ಗಲ್ಲ ಐತಲ್ಲ, ನಮ್ಮ ಗಲ್ಲ, ನಾ ಬಹಳ ದೊಡ್ಡವ ಅಂತ ಇದು ಗಲ್ಲ. ಇದು ಗದ್ದಂತೂ, ಏ ನೀ ದೊಡ್ಡವಲ್ಲ, ನಾ ಬಹಳ ದೊಡ್ಡವ ಅಂತ. ಇವು ತುಟಿ ಅಂದು, ಏ ನಾ ಚಲೋ ಇದ್ನಂದ್ರ ಮನುಷ್ಯ ಬಹಳ ದೊಡ್ಡವ ಚಂದ ಕಾಣ್ತಾನ, ನಾ ಚಂದ ಇಲ್ಲ ಅಂದ್ರ ಮನುಷ್ಯಂದ ಏನೂ ಇಲ್ಲ, ನಾ ಬಹಳ ದೊಡ್ಡವ ಅಂತ ತುಟಿ. ಅವು ಹಲ್ಲು ಗಪ್ಪ ಇರ್ಬೇಕಿಲ್ಲ, ಅವು ಒಂದು, ಏ ನಿಮ್ಮದೇನೈತಿ, ನಾ ಏನಾರ ಚಂದ ಇದ್ರ ಮನುಷ್ಯ ಬಹಳ ಚಂದ ಕಾಣ್ತಾನ, ಇಲ್ಲ ನಕ್ರ ಮುಂದೆ ನಾವು ಸತ್ತ ಹೋಗ್ಬೇಕು, ಹಂಗಾಕ ಪರಿಸ್ಥಿತಿ. ನಾ ಬಹಳ ದೊಡ್ಡವ ಅಂತ ಹಲ್ಲಂತು, ನಾ ಬಹಳ ದೊಡ್ಡವ ಅಂತ ತುಟಿ ಅಂತು, ನಾ ಬಹಳ ದೊಡ್ಡವ ಅಂತ ಗಲ್ಲ. ಇವು ನಾಲ್ಕು ಜಗಳ ಆಡಬೇಕಾದ್ರ ಅದು ನಾಲ್ಗಿತ್ತಲ್ಲ, ಗಪ್ ಕುಂತಿತ್ತು, ಅದು ಒಟ್ಟ ಜಗಳ ಆಡ್ಲಿಲ್ಲ. ನೀವೆಟ್ಟ ಜಗಳ ಆಡ್ಕೊಂಡು ಸಾಯಿರಿ ಅಂತ. ಇವು ನಾಲ್ಕು ಹೋದು ನಾಲಿಗೆ ಕಡೆ ಕೇಳುದು, ಅಲ್ಲೋ ನಾ ದೊಡ್ಡವ ನಾ ದೊಡ್ಡವ ಅಂತ ನಾವು ಜಗಳ ಆಡಕತ್ತೀವಿ, ನೀ ಗಪ್ಪ ಕುಂತಿಯಲ್ಲ ಯಾಕ? ಅದು ನಾಲಿಗೆಂತೂ, ನಾ ಗಪ್ಪ ಕುಂತ್ರನೆ ನಿಮ್ಮ ನಾಲ್ಕು ಮಂದಿ ಬಾಳೆ ನಟ್ಟಗೈತಂತ.
ಅದು ಹೆಂಗ ಅಂದು ಇವು ನಾಲ್ಕು, ಅದು ಅಂತು ಅದು ಹೆಂಗ ತೋರಿಸ್ತೀನಿ ಬಾ ಅಂದು. ಪಾಪ ಇವು ಕರ್ಕೊಂಡ್ ಹೋದು. ಮಗ್ಳು ಊರ ಯಾವ ಊರಿಗೆ ಬಂದಿದ್ದ, ಅವನಿಗೆ ರೇ ಅನ್ನೋದು ಬಿಟ್ಟು ಲೇ ಅಂದು ಬಿಡ್ತು ನಾಲಿಗೆ, ತುಟಿನೂ ಹೊಡಿತು, ಹಲ್ಲು ಹೊಡಿತು, ಗಲ್ಲು ಹೊಡಿತು. ಹೊಡ್ಕೊಂಡಿರನು ಮತ್ತೆ ಯಾವಾಗ? ಎದಕ್ ಜಗಳ ಆಗ್ಯಾವ ಊರಾಗ? ಇಲ್ರಿ ಅಜ್ಜರ, ಜಗಳಾಟದಾಗ ಒಂದು ತುಟಿ ಹೊಡೆದದ್ರಿ, ಜಗಳಾಟದಾಗ ಒಂದು ಹಲ್ಲು ಹೋಗ್ಯದ್ರಿ, ಜಗಳಾಟದಾಗ ನೋಡ್ರಿ ಮೊನ್ನೆ ಎಲ್ಲ ಗಲ್ಲ ಹೊಡ್ಕೊಂಡ್ ಬಂದಾನ. ಎದಕ್ ಜಗಳ ಆಗ್ಯಾವ? ಏನ್ ಕತ್ತಿಗಳಿಂದ ಜಗಳ ಆಗ್ಯಾವ? ಏನ್ ಮನುಷ್ಯನ ಕಣ್ಣುಗಳಿಂದ ಜಗಳ ಆಗ್ಯಾವ? ಜಗಳ ಆಗಿದ್ದು ಯಾಕ? ಸುಮ್ನೆ ನಾಲಿಗೆಯಿಂದ ಜಗಳ ಆಗಿಲ್ಲ, ನಾಲಿಗೆಯಿಂದ ಜಗಳ ಆಗಿಲ್ಲ. ಏನ್ ಬಹಳ ದೊಡ್ಡ ಜಗಳ ಆಗಿರಂಗಿಲ್ಲ ಅದು. ಒಂದ ದಾರ್ಯಾಗ ಅವಂದು ಗಾಡಿ ಬಂದಿರ್ತದ, ಇವಂದು ಗಾಡಿ ಬಂದಿರ್ತದ, ಹಿಂದು ತಗೋ ಅಂತ ಇವ, ನೀ ಹಿಂದು ತಗೋ ಅಂತ ಅವ, ಇಷ್ಟಕ್ಕ ಜಗಳ ಆಡಿ ಮನಿ ಮೂರಾ ಬಟ್ಟಿ ಮಾಡ್ಕೊಂಡಿರುದಿಲ್ಲೇನ್? ಮಾತು ನಿಜವಾದ ಸಂಪತ್ತು. ಯಾರು ನಿಜವಾಗಿ ಚಲೋ ಮಾತಾಡ್ತಾರ, ಮಾತು ಹೆಂಗಿರ್ಬೇಕು? ಮಾತು ಇನ್ನೊಬ್ಬರ ಮನಿ ಮುರಿಯುವಂಗಿರಬಾರ್ದು, ಮಾತು ಇನ್ನೊಬ್ಬರ ಮನಿ ದೀಪ ಹಚ್ಚುವಂಗಿರ್ಬೇಕು. ಮಾತು ಹೆಂಗಿರ್ಬೇಕು ಅಂದ್ರೆ ಮನಸ್ಸು ಸದಾ ತುಂಬಿ ಬರ್ಬೇಕಂತ ಮಾತಿರ್ಬೇಕು. ಸುಮ್ಮ ನೀವು ನೋಡ್ರಿ, ಊರಾಗ ಯಾವರ ಚಲೋ ಪಾಪ ಒಬ್ಬ ಸೆಕೆಂಡ್ ಹ್ಯಾಂಡ್ ಕಾರ್ ತಂದಿರ್ತಾನಂತ ತಿಳ್ಕೊರಿ. ಸೆಕೆಂಡ್ ಹ್ಯಾಂಡ್ ಊರಾಗ ಕಾರ್ ತಂದಿರ್ತಾನಂದ್ರ ಅವನಿಗೆ ಶುಭಾಶಯ ಹೇಳು ಮಂದಿಗಿಂತ ಹೆಂಗ್ ತಂದಿವ, ಎಲ್ಲಿ ರೊಕ್ಕ ಎತ್ತಿ ಬಡ್ದಿದ್ ನಾನು ಅನ್ನೋ ಮಂದಿನ ಜಾಸ್ತಿ ಇರಂಗಿಲ್ಲ. ಹೇಳಿ ನೋಡೋಣ. ಊರಾಗ ಯಾವರ ಒಬ್ಬ ಚಲೋ ಮನಿ ಕಟ್ಟಿರ್ತಾನ, ಮನಿ ಓಪನಿಂಗ್ ನಿಮ್ಮನ್ ಕರೆದಿರ್ತಾನ, ಓಸರು ಮನಿ ಓಪನಿಂಗ್ ಹೋಗಿರ್ತೀರಿ, ಬಾಳ ಚಂದ ಮನಿ ಕಟ್ಟಾನಂತ ಹೊಗಳಿ ಅವ್ ಮತ್ ಊಟ ಮಾಡೇ ಬರ್ತೀವಿ ನಾವ್, ಹಂಗ ಬರಂಗಿಲ್ಲ. ಎಲ್ಲಾ ಪ್ರಸಾದ್ ಮಾಡಿ ಊಟ ಮಾಡಿ ಬರ್ಬೇಕಂದ್ರ ಹಂಗ ಬಂದ್ವಿ ಅಂದ್ರ ನಾವ್ ಬಹಳ ದೊಡ್ಡ ಮನುಷ್ಯರ್, ಹಂಗ ಬರಂಗಿಲ್ಲ. ನಾವ್ ಏನ್ ಹೇಳಿ ಬರ್ತೀವಿ ಅವನಿಗೆ? ಎಲ್ಲಾ ಭಾರಿ ಮನಿ ಕಟ್ಟಿಯಪ್ಪ ಖರೆ ಬರ್ಲ್ಯಾ ಅಂದ್ಬಿಡ್ತೀವಿ ಇಷ್ಟ. ಏನ್ ಬಾಳ ಮಾತಾಡಂಗಿಲ್ಲ ನಾವ್, ಬಾಳ ಶಾಣೆ. ಎಲ್ಲಾ ಭಾರಿ ಕಟ್ಟಿಯಪ್ಪ ಖರೆ, ಈ ಖರೆ ಅಂದಿರಿ ಅಂದ್ರ ಮುಂದ್ ಏನಾರ ಕೊಂಡಿ ಹಾಕಿರಂತಾನೆ ಅರ್ಥ. ನೀವು ಖರೆ ಆದ್ರ ಅನ್ನೋ ಪದ ಬಳಸಾಕತ್ತೀವ ಅಂದ್ರ ಮುಂದ್ ಒಗದೀವ ಅಂತ ಅರ್ಥ. ಮನಿ ಎಲ್ಲಾ ಬಾಳ್ ಚಂದ ಕಟ್ಟಿಯಪ್ಪ ಖರೆ ಬರ್ಲ್ಯಾ ಅಂತ ಹೇಳಿ ಬಂದಾನಂದ್ರ ಅವ ರಾತ್ರಿ ವಾಟ್ಸಪ್ನಾಗ ಮೆಸೇಜ್ ಹಾಕಿದ್ದವ. ಅವ ಅಂದ, ಮನಿ 2 ಕೋಟಿ ರೂಪಾಯಿ ಖರ್ಚು ಮಾಡಿ ಬಾಳ್ ಚಂದ ಕಟ್ಟಿ ಖರೆ, ಕಿಟಕಿ ಈ ಕಡೆ ಇರಬಾರ್ದಿತ್ತು, ಈ ಕಡೆ ಇರ್ಬೇಕಿತ್ತು ಅಂದ. ಇಷ್ಟೇ ಅಂದ. ಇವಂಗ ಸಂಬಂಧಿಕರು ಬಂಗಾರ ಮಾಡ್ಯಾರ, ತಲ್ಯಾಗ ಬಂಗಾರ ಇದ್ದಿದ್ದಿಲ್ಲ. ಸಂಬಂಧಿಕರು ಎಲ್ಲಾ ಚಲೋ, ಈ ಗೆಳೆಯರ ಫ್ರೆಂಡ್ಸ್ ಎಲ್ಲಾ ಸೇರಿ ಕೂಡಿ ಆಡಿದ ಫೋಟೋ ಕೊಟ್ಟಿದ್ರು, ಅದು ತಲ್ಯಾಗಿಲ್ಲ. ಮಕ್ಕಳು ಎಲ್ಲ ನನಗ್ ಬಹಳ ಚಂದ ಮನಿ ಕೊಟ್ಟಿಯಪ್ಪ, ನಿನಗ್ ಧನ್ಯವಾದ ಅಂದಿದ್ರು, ಅದು ತಲ್ಯಾಗಿಲ್ಲ. ತಲ್ಯಾಗಿದ್ದಿದ್ದೇನು ಕಿಟಕಿ ಒಂದೇ. ಹೆಂಗಂದ್ರ ಅವ್ರ ಕಿಟಕಿ ಎಲ್ಲರ ತಪ್ಪೆದನು ಅಂತ ಮನಿ ಕಟ್ಟಿ ಒಂದೇ ವಾರಕ್ಕ ಕಿಟಕಿ ಆ ಕಡೆ ಇದ್ದಿದ್ ಈ ಕಡೆ ಹಚ್ಚದ. ಮತ್ತೊಬ್ರು ಬಂದ್ರು 2 ವಾರ ಆದ್ಮ್ಯಾಗ ಮನಿಗ್ ಮನಿ ನೋಡಕ್, ಅವ್ರಂದ್ರು ಟಿವಿನ ಮುಂದಿಡಬಾರ್ದಿತ್ತು, ತಲಿ ಮ್ಯಾಗ ಇಟ್ಕೋ ಅಂದ್ರು. ಪಾಪ ಅವ್ರ ಮಾತು ಕೇಳಿ ಟಿವಿ ತಲಿ ಮ್ಯಾಗ ಹಚ್ಚಿದ. ಮತ್ತೊಬ್ರು ಭೂಕ್ರು ಬಂದ್ರು, ಅವ್ರಂದ್ರು ಜಗಲಿ ಏನೈತಲ್ಲ ಜಗಲಿ, ದೇವ್ರ ಪೂಜಾ ರೂಮ, ಇದು ಇಲ್ಲಿರಬಾರ್ದು, ಇದು ಈಶಾನ್ ದಿಕ್ಕಿಗೆ ಮಾಡ್ಬೇಕಂದ್ರು. 2 ಕೋಟಿ ರೂಪಾಯಿ ಖರ್ಚು ಮಾಡಿ ಕಟ್ಟಿದ ಮನಿ ಎರಡೇ ವಾರದಾಗ ಎಲ್ಲ ದಿಗಲ್ ಬಗಲ್ ಮಾಡಿಸ್ಬಿಟ್ರು ಮಂದೆಲ್ಲ. ಇವ ಕುಂತ ಯೋಚನೆ ಮಾಡ್ದ, ಬರೇ ಕಿಟಕಿ ಬದಲ್ ಮಾಡ್ದ, ಟಿವಿ ಬದಲ್ ಮಾಡ್ದ, ಟೇಬಲ್ ಬದಲ್ ಮಾಡ್ದ, ಪೂಜಾ ರೂಮ್ ಬದಲ್ ಮಾಡ್ದ, ಅದು ಮನಿ ಅಂತೂ ನನ್ನ ಬದಲ್ ಮಾಡ್ಕೊಂತ ಹಾದಿ, ನೀ ಹಂಗ ಉಳ್ದಲ್ಲ, ಜರ ನಿನ್ನ ಮನಸ್ಸು ಬದಲ್ ಮಾಡಿ ಬಿಡು, ನನ್ನ ಬದಲ್ ಮಾಡಿ ಏನ್ ಮಾಡವ ಅಂತದು ಮನಿ, ನನ್ನ ಬದಲ್ ಮಾಡಿ ಏನ್ ಮಾಡವ?
ಅವು ಇರ್ತಾವು, ಬರ್ತಾವ. ಅವ್ರಿಗೆ ಏನ್ ಅನ್ಬೇಕು ಗೊತ್ತನು? ನಿಮಗೊಂದು ಸೊಲ್ಯೂಷನ್ ಹೇಳ್ತೀನಿ ಕೇಳ್ರಿ, ಪರಿಹಾರ. ಬರ್ತಾವು ಅವು. ಟಿವಿ ಇಲ್ಲಿ ಇರಬಾರ್ದಿತ್ತು, ಪೂಜಾ ರೂಮಲ್ಲಿ ಇರಬಾರ್ದಿತ್ತು, ಸೋಫಾ ಇಲ್ಲಿ ಇರಬಾರ್ದಿತ್ತು, ಮತ್ತ ಪೂಜೆ ಅಲ್ಲಿ ಇರಬಾರ್ದಿತ್ತು, ಕಿಟಕಿ ಇಲ್ಲಿ ಇರಬಾರ್ದಿತ್ತು, ಇರಬಾರ್ದಿತ್ತು ಅಂತ ಬರ್ತಾರ ಮನೆಗೆ ಅಂತಾರಲ್ಲ, ಅವ್ರಿಗೆ ಕೈ ಮುಗಿದು ನೀ ಹುಟ್ಲೇಬಾರ್ದಿತ್ತು ಅಂದು ಬಿಡ್ರಿ, ಎಷ್ಟು ಚಂದ ಅದ. ನೀ ಹುಟ್ಟಲಿಲ್ಲ ಅಂದ್ರೆ ನನ್ನ ಕಿಟಕಿ ಎಷ್ಟು ಚಂದ ಇರ್ತಿತ್ತು ಅಲ್ಲೇ, ನೀ ಹುಟ್ಲಿಲ್ಲ ಅಂದ್ರೆ ನನ್ನ ಮನೆ ಎಷ್ಟು ಚಂದ ಇರ್ತಿತ್ತು, ನೀ ಹುಟ್ಲಿಲ್ಲ ಅಂದ್ರೆ ನನ್ನ ಮನಸ್ಸು ಎಷ್ಟು ಅರಳ್ತಿತ್ತು ಅಂತ ಅಂದು ಬಿಡುದು. ಇನ್ನೊಬ್ಬರು ಚಲೋ ಮನಿ ಕಟ್ಟದಾಗ ಹೊಟ್ಟಿ ಕಿಚ್ಚು ಪಡುವ ಗುಣ ನಮ್ಮಲ್ಲಿ ಬಂತು ಅಂದ್ರ how we will be the richest man in this world. ಇನ್ನೊಬ್ಬರು ಮನಿ ಕಟ್ಟದಾಗ ಅವ್ರ ಮನೆಗೆ ಹೋಗಿ 200 ರೂಪಾಯಿ ತಪ್ಪಲದ ಸೀರೆ ಆದ್ರೂ ಚಿಂತಿಲ್ಲ, ಕೊಟ್ಟು ಬಂದು ಒಂದು ಗುಲಾಬಿ ಹೂವ ಕೊಟ್ಟು ಬಾಳ ಚಂದ ಮನಿ ಕಟ್ಸಿರಪ್ಪ, ಆರಾಮ್ ಬದುಕ್ರಿ ಅಂತ ಒಂದು ಪ್ರೀತಿ ಮಾತಾಡಿ ನೋಡಿ, ನಿಮಗಿಂತ ಜಗತ್ತಿನಲ್ಲಿ ಶ್ರೀಮಂತ ವ್ಯಕ್ತಿ ಯಾರೂ ಆಗಾಕ ಸಾಧ್ಯ ಇಲ್ಲ. ಊರಾಗ ಯಾವ ದುಡಿತಿರ್ತಾನ, ಪಾಪ ಚಂದ ಬೆಳಿತಿರ್ತಾನ, ಅವನಿಗೆ ಮೇಲೆತ್ತುವ ಕೈ ನಿಮ್ಮದಾಯ್ತು, ಅವನಿಗೆ ಕಾಲೆಳೆಯುವ ಕೈ ನಿಮ್ಮದಾಯ್ತು ಅಂದ್ರ ನಾವು ದೊಡ್ಡವರಾಗಕ ಸಾಧ್ಯ ಇಲ್ಲ. ಈ ಸುಂದರ ಜಗತ್ತೇನೈತಿ ಇದನ್ನ ಸಾಧ್ಯ ಆದಷ್ಟು ಪ್ರೀತಿಸ್ರಿ. ಏನ್ ತಗೊಂಡು ಹೋಗಿವೆ? ಇಲ್ರಿ ಅಜ್ಜರ್, ನಮ್ಮ ಊರಾಗ ಒಬ್ಬ ಇದ್ದ, ಹಿಂಗ ಹಿಂಗ ಎಲ್ಲ ಬಾಳ ಚಂದ ಇದ್ದ, ಮೊನ್ನೆ ಅವ ತೀರ್ಕೋಬೇಕಾದ್ರ ಅವ ಬಳಸಿದ್ ಒಂದ್ 10 ಎಕರೆ ಒಯ್ದಾನ, ಅವ ಓಡಾಡಿದ ಗಾಡಿ ಒಯ್ದಾನ ಅಂತ ಏನಾರ ಐತನ್? ಗಾಡಿ ಇಲ್ಲೇ ಬಿಟ್ಟಾನ, ಜಮೀನ್ ಇಲ್ಲೇ ಬಿಟ್ಟಾನ, ಅವ ಗಳಿಸಿದ ಆಸ್ತಿ ಸಂಪತ್ತು ಭವ ಬಂಧನಗಳೆಲ್ಲ ಇಲ್ಲೇ ಬಿಟ್ಟು ಒಬ್ಬ ಖಾಲಿ ಕೈಲೇ ಹೋಗಿಲ್ಲ. ತುಳಸಿದಾಸರು ಹೇಳ್ತಾರ, ಖಾಲಿ ಹಾತ್ ಮೇ ಆಯೆ ಥೇ, ಖಾಲಿ ಹಾತ್ ಮೇ ಹಿ ಜಾಯೆಂಗೆ, ದೋ ದಿನ್ ಕಾ ಜಿಂದಗಿ ಖುಷ್ ಖುಷ್ ಕರ್ ಜೀ ಲೇ, ಕ್ಯಾ ಲೇಕರ್ ಜಾವೋಗೆ, ಕ್ಯಾ ಲೇಕರ್ ಆಯೆ ಥೇ. ಎಷ್ಟು ಅದ್ಭುತವಾಗಿ ಅವರೊಂದು ಮಾತು ಹೇಳ್ತಾರೆ. ಖಾಲಿ ಕೈಲೇ ಸುಮ್ಮ ಅತಿಥಿಗಳಾಗಿ ಬಂದಿವಿ, ಖಾಲಿ ಕೈಲೇ ಸುಮ್ಮ ಅತಿಥಿಗಳಾಗಿ ಹೋಗಿ ಬಿಡ್ಬೇಕಷ್ಟ. ನಿಮ್ಮ ಊರಾಗ ಯಾವರ ಅಳಿಯ ಬಂದ್ರು ಒಂದೇ ದಿನ ಬಂದಿರ್ತಾನಂತ ತಿಳ್ಕೊರಿ. ಊರಾಗ ಯಾರು ಅಳಿಯಂದ್ರು ಬೇರೆ ಕಡೆ ಮಗಳನ್ನ ಕೊಟ್ಟಿರ್ತೀರಿ, ಅಳಿಯ ಮನಿಗ್ ಬಂದಂದ್ರ ಏನ್ ವ್ಯವಸ್ಥೆ ಮಾಡ್ತೀರಿ, ಏನ್ ಸುದ್ದಿ, ಸ್ವಾಮಿಗಳಿಗೂ ವ್ಯವಸ್ಥೆ ಮಾಡೋದು ಅಟ್ ಚಂದ ಮಾಡಿರ್ತೀರಿ, ಮಾಡ್ತೀರಿ ಇಲ್ಲ ಅವ್ವ? ಅವನಿಗೆ ಟೇಬಲ್ ಹಾಕಿದ್ದೇನು, ಅವನಿಗೆ ಮಣಿ ಹಾಕಿದ್ದೇನು, ಅವನಿಗೆ ಪಾದ ತೊಳೆದಿದ್ದೇನು, ಅವ ಅಂತಾನ ಏ ಭಾರಿ ಐತ್ ನನಗೆ ಇಲ್ಲೇ ಇಲ್ಲೇ ಬಾಳ ಚಂದ ಐತಿ ಅಂತ ಸಾಯಂಕಾಲ ಒಳಗ್ ಎದ್ದಂದ್ರ ಗೆದ್ದವ. ಭಾರಿ ಚಲೋ ವ್ಯವಸ್ಥೆ ಐತಿ, 4 ದಿನ ಇರುನ್ ತಡಿ ಅಂತ ಯೋಚನೆ ಮಾಡ್ದ ಸತ್ತವ ಅಲ್ಲಿ. ಒಂದ ದಿನ ಇದ್ದು ಬಂದ ಅಳಿಯ ಹೋದ್ನಂದ್ರ ಗೆದ್ದಂಗವ ಅಳಿಯ. ಏನ್ ಅವ್ನ್ ಪಾದ ತೊಳೆದಿದ್ದೇನು, ಅವ್ನ್ ಸ್ವಾಗತ ಮಾಡಿದ್ದೇನು, ಹೂವ ಹಾಕಿದ್ದೇನು, ಬರ್ರಿ ಅಳಿಯಂದ್ರ ಅಂತ ಅವ ಕೇಳ್ತಾನ. ಏನ್ ಮಾಡಿರಿ ಅತ್ಯಾರ ಊಟ ಅಂತ ಕೇಳ್ತಾನ. ನೀವಂತ ಅನ್ನೋದಿಲ್ಲ, ಬಿಸಿ ಹೋಳ್ಗಿ ಮಾಡಿನ್, ತುಪ್ಪ ಮಾಡಿನ್, ಅಗದಿ ಎಲ್ಲಾ ಚಂದ ಮಾಡಿನಂತಾನ. ಅವ ಅಂದ, ನನ್ನ ಸ್ವಂತ ಮನ್ಯಾಗ ನನಗೆ ಎಷ್ಟು ದೊಡ್ಡ ಚಂದ ಪ್ರಿನ್ಸ್ ಟ್ರೀಟ್ಮೆಂಟ್ ಸಿಕ್ಕಿದ್ದಿಲ್ಲ, ಇಲ್ಲಿ ಬಹಳ ಚಂದ ವ್ಯವಸ್ಥೆ ಐತಿ, ನಾ ಏನ್ ಹೋಗುದಿಲ್ಲ ತಗೋ ಅಂತ ರಾತ್ರಿ ಏನಾರ ಅತ್ತಿಗೆ ಹೇಳಿದ್ನಂದ್ರ ಅತ್ತಿ ಕುಂತ ಯೋಚನೆ ಮಾಡ್ತಲ್ಲ, 2 ತಾಸ್ ಬಂದಾನಂತ ಹೋಳಿಗೆ ಮಾಡಿದ್ಯಾ, ಇದು ನಾಳೆ ತಕ ಇಲ್ಲೇ ಇರ್ತದಂದ್ರ ಬಾಳೆ ವಜ್ಜ ಐತ್ ನಂದು ಅಂತ ಅತ್ತಿ ಯೋಚನೆ ಮಾಡ್ತಾಳ. ಮರುದಿನ ಬೆಳಗ್ಗೆ ಅಳಿಯ ಎದ್ದಂದ್ರ ಅವ ಏನ್ ತಿಳಿದಿದ್ದ, ಬೆಡ್ ಕಾಫಿ ಕೊಡ್ತಾಳ ಅಂತ ಅತ್ತಿ ತಿಳಿದಿದ್ದ. ಅತ್ತಿ ಬೆಡ್ ಕಾಫಿ ನನಗ್ ಕೊಡ್ತಾಳ ಅಂತ ಅವ ತಿಳಿದಿದ್ದ. ಅತ್ತಿ ಏನಂತಾಳ, ಡೆಡ್ ಕಾಫಿ ಕೊಡ್ತೀನಿ ನಿನಗಂತಾಳೆ. ಮೊದಲು ಹೋಗಿಲ್ಲಿಂದಪ್ಪ ಅಂತ ಸೊನ್ನೆ ಸೂಕ್ಷ್ಮ ಹೇಳ್ತಿರ್ತಾಳ. ಇವ ಅಂದ, ನಿನ್ನೆ ಮಧ್ಯಾಹ್ನ ಬಂದಿನಿ, ಬಾಳ ಚಲೋ ಹೋಳಿಗೆ ವ್ಯವಸ್ಥೆ ಮಾಡಿದ್ದೆವ್ವ, ಇವತ್ತು ಮತ್ತ ನಾಷ್ಟ ಇಡ್ಲಿ ಅದು ಮಾಡಿರ್ಬೇಕಲ್ಲ ಅಂದ. ಅಕ್ಕಿ ಅಂದ್ಲು, ಉಪ್ಪಿಟ್ಟದ ಕಾಂಕ್ರೀಟ್, ತಿನ್ನುದಾದ್ರ ತಿನ್ನು ಇಲ್ಲ ನಡಿ ಅಂದ. ಉಪ್ಪಿಟ್ಟು ಮಾಡೀನಿ, ತಿನ್ನುದಾದ್ರ ತಿನ್ನಪ್ಪ ಇಲ್ಲ ನಡಿ. ಅವ ಅಂದ, ಎಲ್ಲೇ ತಪ್ಪಲ್ಲ ಇದು ಅಂದಿವ. ನಿನ್ನ ಎಟ್ಟ ಚಂದ ಸ್ವಾಗತ ಮಾಡ್ಕೊಂಡಿದ್ಲು, ಮರುದಿನ ಆದ್ರ ನನಗೆ ಉಪ್ಪಿಟ್ಟು ಕೊಡಕತ್ತಾಳ, ಹೋಗ್ಲಿ ಬಿಡು ಮಧ್ಯಾಹ್ನ ತಕಾರ ಇರುಮ ಅಂತ ಮಧ್ಯಾಹ್ನ ತಕ ಇದ್ದಂದ್ರ ಏನಂತಾಳ, ಯವ್ ಏನಾರ ಹೋಳ್ಗಿ ಮಾಡಿ ಏನು ಅಂತ ಅಳಿಯ ಕೇಳಿದ್ರೆ ಏನಂತಾಳ ಅಕ್ಕಿ ಅಂತಾಳ, ಅಲ್ಲಿ 2 ದಿವಸದ ಕಟ್ರೊಟ್ಟೆ ಅದಾವ, ತಿನ್ನುದಾದ್ರ ತಿನ್ನಿಲ್ಲ ಬಿಡು ಅನ್ನಂಗಿಲ್ಲ. ಅಳಿಯ ಒಂದ ತಾಸ್ ಮನಿಗ್ ಬಂದಂದ್ರ ಅವ ಅಳಿಯ ದೇವ್ರ ಕಣ್ಣಂಗ್ ಕಾಣ್ತಾನ. ಅಳಿಯ ಏನಾರ 4 ದಿನ ಮನ್ಯಾಗ ಉಳಿದ್ರ ಮತ್ ತೊಳಿಯ ಕಾಣಂಗ್ ಕಾಣೋದಿಲ್ಲ ನಿಮಗ್. ಬದುಕು ಎಷ್ಟು ಸಾಧ್ಯ ಇದೆ ಅಷ್ಟು ಅಪರೂಪ ಆಗಬೇಕು, ಎಷ್ಟು ಸಾಧ್ಯ ಐತೆ ಅಷ್ಟು ಅಪರೂಪ ಆಗಿ ಬದುಕಬೇಕು. ಯಾವಾಗಲೂ ಶಾಶ್ವತವಾಗಿ ಇಲ್ಲೇ ಉಳಿದು ದಿವಸ ಅವರು ಇವರು ಆ ಗದ್ಲ ಈ ಗದ್ಲ ತಗೊಂಡು ಏನ್ ಮಾಡೋರದ್ರಿ? ಜಗತ್ನಾಗ ಏನಾಗೋ ಅಕ್ಕವ್, ಏನ್ ಹೋಗು ಹೊಕ್ಕವ್, ಏನ್ ನಾ ಇಲ್ಲ ಅಂದ್ರೆ ಏನ್ ಸೂರ್ಯ ಹುಟ್ಟಂಗಿಲ್ಲೇನ್, ನಾ ಇಲ್ಲ ಅಂದ್ರೆ ಏನ್ ಚಂದ್ರ ಬರಂಗಿಲ್ಲೇನ್, ನಾ ಇಲ್ಲ ಅಂದ್ರೆ ಊರ್ ಒಳಗ ಜಾತ್ರೆಗಳು ನಡೆಯಂಗಿಲ್ಲೇನ್, ನಾ ಇಲ್ಲ ಅಂದ್ರೆ ಈ ಮೈಕ್ ಆಪರೇಟ್ ಆಗಂಗಿಲ್ಲೇನ್, ನಾ ಇಲ್ಲ ಅಂದ್ರೆ ಈ ಭೂಮಂಡಲ ತಿರುಗುದಿಲ್ಲೇನ್, ನಾ ಇಲ್ಲ ಅಂದ್ರೆ ಈ ಜಗತ್ತು ಯಥಾ ಪ್ರಕಾರವಾಗಿ ನಡೀತೈತೆ ಅಂದ ಮೇಲೆ ನಾ ಅನ್ನೋದು ಯಾಕ? ಸಿದ್ದೇಶ್ವರಪ್ಪರು ಯಾಕೆ ದೊಡ್ಡವರಾದ್ರು ಅಂದ್ರ, ನನಗಿಂತ ಸಣ್ಣವ ಯಾರೂ ಇಲ್ಲ, ಏನ್ ನನ್ನ ಮುಂದೆ ಸಣ್ಣ ಹುಡುಗ ಬಂದ್ರು ಅವನೇ ನನಗೆ ದೊಡ್ಡವ ಅಂತ ಎಲ್ಲರನ್ನ ಅಪ್ಪಿಕೊಂಡ್ರು ಒಪ್ಪಿಕೊಂಡ್ರು. ಅದಕ್ಕೆ ಅಪ್ಪಗಳು ಇವತ್ತು ದೊಡ್ಡವರಾದ್ರು ಅಷ್ಟೇ. ಅಪ್ಕೋಬೇಕು ನಾವು. ಎಷ್ಟು ಸಾಧ್ಯ ಇದೆ ಅಷ್ಟು ಎಲ್ಲರನ್ನ ಅಪ್ಪಿಕೊಂಡು ಎಂದರ ಸಿದ್ದೇಶ್ವರ ಅಪ್ಪಾಜಿಯವರ ಮುಖದ ಮೇಲೆ ಸಿಟ್ಟು ನೋಡಿರೆ, ಎಂದರ ಅವರು ಇನ್ನೊಬ್ಬರನ್ನ ಆಡಿಕೊಂಡಿದ್ ನೋಡಿರೆ, ಎಂದರ ಅವರು ಮಾತಾಡಿದ್ದು ನೋಡಿರೆ, ಸಾವಿರ ಸಾವಿರ ತತ್ವಜ್ಞಾನಿಗಳು ಹಂಗಾಯ್ತು ಹಿಂಗಾಯ್ತು ಅಂತ ಪ್ರಶ್ನೆ ಮಾಡಿದ್ರು ನೀವು ಬಹಳ ದೊಡ್ಡವರು, ನನಗೇನ್ ಗೊತ್ತಿಲ್ಲ, ನಾ ಬಹಳ ಸಣ್ಣವ ಅನ್ನೋ ಸೂಕ್ಷ್ಮ ತೀಕ್ಷ್ಣತೆಯ ಮಾತುಗಳು ಪೂಜ್ಯರು ಆಡ್ತಿದ್ರು. ಅಂದ್ರೆ ನಾನು ಮೈಸೂರಾಗ ಮೊನ್ನೆ ಅಪ್ಪಾಜಿಯವ್ರದ್ದು ನಾನು ಅಲ್ಲಿ ಓದ್ಬೇಕಾದ್ರೆ ನುಡಿನ ಮನಕ್ ಹೋಗಿದ್ದೆ. ಅಲ್ಲೊಬ್ರು ಸರ್ ಬಂದ್ರು, ಅವರು ಶಿಶು ವಿಹಾರ ಅಂತ, ನನ್ನ ಹೆಸರು ನನಗೆ ಬರವಲ್ದಾಗ್ಯದ, ಅಮ್ಮರ್. ಅವ್ರು ಬಂದು ಬಹಳ ಚಂದ ಒಂದು ಮಾತು ಹೇಳಿದ್ರು. ಸಿದ್ದೇಶ್ವರ ಅಪ್ಪರು ಮೈಸೂರೊಳಗ ಇಂಗ್ಲಿಷ್ ನಲ್ಲಿ ಪ್ರವಚನ ಕೊಡ್ತಿದ್ರು ಭಾನುವಾರ. ಅಲ್ಲಮನ ಏಕದೇವೋಪಾಸನೆ ಅಥವಾ ಅವ ಅಲ್ಲಮ ಬದುಕಿದ ಚಿಂತನೆಯನ್ನ ಅವರು ಇಂಗ್ಲಿಷ್ನಲ್ಲಿ ವಾರ ವಾರ ರವಿವಾರಕ್ಕೊಮ್ಮೆ 40 ನಿಮಿಷ ಬೇಡ, 35 ನಿಮಿಷ ಅಲ್ಲಿ ಸೇರಿರೋ ಎಲ್ಲರಿಗೂ ಭಾಷಣ ಮಾಡ್ತಿದ್ರು. ಒಂದು ಎಷ್ಟೇ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದ್ರು ಸೇರ್ಲಾರ್ದ ಜನ ಮೈಸೂರೊಳಗ ಸಿದ್ದೇಶ್ವರಪ್ಪರದು ಇಂಗ್ಲಿಷ್ ಭಾಷಣ ಐತಿ ಅಂದ್ರ ಅಷ್ಟು ಜನ ಬಂದು ಕುಂದಿರ್ತಿದ್ರು. ಸಿದ್ದೇಶ್ವರಪ್ಪರು ಏನು ಗಳಿಸ್ಯಾರ ಅಂದ್ರ, ನಾನೇ ನನ್ನಿಂದಾನೇ ಎಲ್ಲ ಅನ್ನೋ ಅಹಂಕಾರಿಗಳು ಸಹಿತ ಅವರ ಮಾತು ಕೇಳಿ ನನ್ನದೇನೂ ಇಲ್ಲ ಅಂತ ಬದಲಾದ್ರಲ್ಲ, ಬದಲಾವಣೆ ಮಾಡಿದ ಸಂತ ಅದು ಸಿದ್ದೇಶ್ವರ ಅಪ್ಪಾಜಿಯವರು ಅಂತ ಅಮ್ಮರು ನನಗೊಂದು ಮಾತು ಹೇಳಿದ್ರು. ಸಮಾಜದೊಳಗ ನಿಜ ಸ್ವಾಮಿ ಕೆಲಸ ಏನು ಅಂದ್ರೆ, ಸಮಾಜದೊಳಗ ನಿಜ ಸ್ವಾಮಿ ಕೆಲಸ ಏನು ಅಂದ್ರ ಸಮಾಜ ಬದಲಾಗಬೇಕು. ಮಠ ಬದಲಾಗ್ತದೋ ಬಿಡುತ್ತದೋ, ಸಮಾಜದಲ್ಲಿರುವ ಚಿಂತನೆಗಳು ಬದಲಾಗಬೇಕು, ಜನರು ಆರಾಮಾಗಿ ಬದುಕಬೇಕು. ಅಂದಾಗ ಬದುಕು ಬಂಗಾರ ಆಗಕ್ಕ ಸಾಧ್ಯ. ಅಂತಹ ಪರಮ ಪೂಜ್ಯರ ನುಡಿನಮನ, ಗುರುನಮನ ಕಾರ್ಯಕ್ರಮ ತಾವು ಏರ್ಪಡಿಸಿದೆ. ಅವ್ರು ಹೆಂಗ್ ಬದುಕಿದ್ರು ಸಾಧ್ಯ ಆದಷ್ಟು ಹಂಗೆ ಬದುಕಿ. ನಾ ಅನ್ನಕ್ ಹೋಗ್ಬ್ಯಾಡ್ರಿ ಒಟ್ಟ. ನಾ ಅಂದ್ರೆ ಕೆಟ್ರಿ. ಒಬ್ಬ ಮನಿ ಕಟ್ಟಿದ್ದ 40 ವರ್ಷ, ಊರಾಗ ಯಾರೇ ಬರ್ಲಿ ಬರೀ ಮನಿ ತೋರಿಸ್ತಿದ್ದವ. ಬಿಟ್ರ ಅವನಿಗೇನ್ ಚಲೋ ಗಿಡ ಕಂಡಿದ್ದಿಲ್ಲ, ಊರಾಗ ಒಂದಿಷ್ಟು ಚಲೋ ರೋಡ್ ಇದ್ದು ರೋಡ್ ಕಂಡಿದ್ದಿಲ್ಲ, ಗುಡಿಗಳು ಕಂಡಿದ್ದಿಲ್ಲ. ಯಾರೇ ಬಂದ್ರು ಮನಿಗ್ ಹೋಗವ, ಮನಿ ತೋರ್ಸವ, ಏ ನಾ ಕಟ್ಟಿನ ಮನಿ ಅನ್ನವ. ಯಾರೇ ಹೋಗ್ಲಿ ಮನಿ ತೋರ್ಸವ. ಅವ ಒಮ್ಮೆ ಸೋಫಾ ತಂದ ಮನಿ, ಸೋಫಾ, ಟೇಬಲ್, ಮನಿ ಮೂರ್ ಅವನ ಆಸ್ತಿ ಇದ್ದು, ಮ್ಯಾಲಾಗಿ ಅವನ ಹೆಂಡತಿ ಅವನಿಗೊಂದು ಎಮ್ಮಿ ಗಿಫ್ಟ್ ಕೊಟ್ಟಿದ್ಲು. ಎಮ್ಮಿ ಯವ್ವ. ಅವ ಬಂದವರಿಗೆಲ್ಲ ಹೇಳ್ತಿದ್ದ, ಎಮ್ಮಿ ಗಿಫ್ಟ್ ಇದು, ಎಮ್ಮಿ ನನ್ನ ಹೆಂಡತಿ ತವ್ರ ಮನಿ ನನಗ್ ಬಂದಿದ್ದ ಗಿಫ್ಟ್ ಅದ. ಎಮ್ಮಿ, ಟೇಬಲ್, ಸೋಫಾ, ಮನಿ, ಬರೀ ನಾಲ್ಕ ಚಿಂತೆ ಅವನಿಗೆ ಬಿಟ್ರೆ ಅವನಿಗೇನು ಬೇರೆ ಚಿಂತೆ ಇದ್ದಿದ್ದಿಲ್ಲ. ಅವನಿಗೂ ಒಮ್ಮೆ ವಯಸ್ಸಾಯ್ತು, ಅವನಿಗೂ ಒಮ್ಮೆ ತೊಗಲು ಜೋತ್ ಬಿತ್ತು, ಅವನಿಗೂ ಒಮ್ಮೆ ಮುಪ್ಪ ಬಂತು, ಅವನಿಗೂ ಒಮ್ಮೆ ಸಾವು ಬಂತು. ಇನ್ನೇನು ದವಾಖಾನಾಗ ಅಡ್ಮಿಟ್ ಮಾಡಿದ್ರು. ಅವಾಗ ಇಬ್ರು ಮಕ್ಕಳು ಓಡಿ ಬಂದ್ರು. ಫಾರಿನ್ ದೇಶದಾಗಿದ್ವು ಅವು. ಎರಡು ಮಕ್ಕಳು ಫಾರಿನ್ ದೇಶದಾಗಿದ್ದು. ನಿಜವಾದ ತಂದೆ ತಾಯಿ ಯಾವಾಗ ಖುಷಿ ಪಡ್ತಾರಂದ್ರ, ಫಾರಿನ್ ದೇಶದಾಗ ಮಗ ಅದಾನ, 4 ಲಕ್ಷ ರೂಪಾಯಿ ತಿಂಗಳ ನಮಗ್ ರೊಕ್ಕ ಹಾಕ್ತಾನ, ರಾತ್ರಿ ವಿಡಿಯೋ ಕಾಲ್ ಮಾಡಿ ಅವನ್ ಮುಖ ನೋಡ್ಕೊಂತ ಕಣ್ಣೀರ್ ಹಾಕೊಂತ ಊಟ ಮಾಡೋ ನಿಜವಾದ ತಂದೆ ತಾಯಿಗಳು ಶ್ರೀಮಂತರಾಗಂಗಿಲ್ಲ. 400 ರೂಪಾಯಿ ಊರಾಗ ದುಡಿದ್ರು ಚಟ ಮಾಡ್ಲಾರ್ದೆ ಮಗ ಮನಿಗೆ ಬರ್ತಾನಲ್ಲ, ಅವಾಗ ತಂದೆ ತಾಯಿ ಖುಷಿ ಪಡ್ತಾರ. ಅಂತ ಮಕ್ಕಳು ಇರ್ಬೇಕ. ಏನು ಫಾರಿನ್ದಾಗ ಹೋಗಿ 4 ಲಕ್ಷ ಕಳಿಸ್ತಿರ್ತಾನವ. ಮೊನ್ನೆ ನೋಡ್ಲಿಲ್ಲ ಬೆಂಗಳೂರೊಳಗ ಶ್ರೀಮಂತ ವ್ಯಕ್ತಿ ಒಬ್ಬ ಅಂತ್ಯ ಸಂಸ್ಕಾರಕ್ಕ ಮಕ್ಕಳು ವಿಡಿಯೋ ಕಾಲ್ ಮುಖಾಂತರ ಅಂತ್ಯ ಸಂಸ್ಕಾರ ಮಾಡ್ಯಾವ. ನಾವು ಸತ್ತ ಮೇಲೆ ನಮ್ಮ ಬಾಯಾಗ ಮಣ್ಣು ಹಾಕ್ಲಾರ ಸಹಿತ ನಮ್ಮ ಮಕ್ಕಳು ಬರ್ತಾವ, ಅಷ್ಟು ಅವ್ರನ್ನ ದೊಡ್ಡವರನ್ನಾಗಿ ಮಾಡಿದೀವಿ ಅಂದ್ರೆ, ಇವ ಬಹಳ ದೊಡ್ಡವರನ್ನಾಗಿ ಮಾಡಿದ್ದ ಮಕ್ಕಳಿಗೆ ಎಲ್ಲ ಹೊರದೇಶದೊಳಗಿದ್ದು, ಇವಂದ್ ಯಾವಾಗ ಇನ್ನೇನ್ ಒಂದ್ ನಿಮಿಷದಾಗ ಇವಂದ್ ಸಾವು ಆಗ್ತದ ಅಂತ ತಿಳಿದು ದವಾಖಾನಿಗೆ ಓಡಿ ಬಂದ್ರು. ಹಂಗ ಬಂದಿದ್ದಿಲ್ಲ ಅವರು, ಕೈಯಾಗ ಒಂದು ಪೆನ್ನ ಬಿಳಿ ಪೇಪರ್ ತಗೊಂಡ್ ಬಂದಿದ್ರು ಅವ್ರು.
ಮಕ್ಕಳೇನಿದ್ದುವಲ್ಲ ಹಂಗ ಬಂದಿದ್ದಿಲ್ಲ ಅವು. ಕೈಯಾಗ ಒಂದು ಪೆನ್ನ ಬಿಳಿ ಪೇಪರ್ ತಗೊಂಡ್ ಬಂದಿದ್ದು. ಡಾಕ್ಟರ್ ಅಂದ್ರು, ನೀವು ಮಾತಾಡ್ಸಕ್ ಬಂದಿರೋ ಏನ್ ಕೋರ್ಟಿಗೆ ಬಂದಿರೋ ಅಂದ್ರು ಡಾಕ್ಟರ್. ಇವ ಅಂದ್ರು, ಇಲ್ಲ ಮನಿ ಅದ, ಊರಾಗ ಒಂದ್ 20 ಎಕರೆ ಜಮೀನ್ ಅದ, ಅದು ಯಾರ ಹೆಸರ ಮ್ಯಾಗ ಹಚ್ತಾನಂತ ನಮ್ಮ ಅಪ್ಪ ಇನ್ನ ಹೇಳಿಲ್ಲ, ಮತ್ ಇನ್ನು ಒಂದ್ ನಿಮಿಷನಾಗ ಅದು ಹೊಕ್ಕದ, ಯಾರ ಹೆಸರ ಮ್ಯಾಗ ಹಚ್ತಾನಂತ ಇಬ್ರು ಬಂದ್ರು, ಅಣ್ಣ ತಮ್ಮ ಇಬ್ರು ಹೋಗಿ ಅವನಿಗೆ ವೆಂಟಿಲೇಟರ್ ಹಾಕಿದ್ರು. ಗೊತ್ತಾಗುತ್ತೆ, ದವಾಖಾನೆ ಹಾಕ್ತಾರಲ್ಲ ವೆಂಟಿಲೇಟರ್. ನಾವೆಟ್ಟ ಶಾಣೆ ಮಂದಿ ಅಂದ್ರ ಒಟ್ಟ ಅವ ಆರಾಮಿದ್ದಾಗ ಒಟ್ಟ ಮಾತಾಡಂಗಿಲ್ಲ ನಾವು. ಅವ ಊರಾಗ ಎಷ್ಟ ಆರಾಮ್ ಇರ್ಲಿ, ಅವ ಬೇಕಾದಂಗ ಆರೋಗ್ಯವಾಗಿ ಅಡ್ಡಾಡ್ಲಿ, ನಮ್ ಮುಂದ ಪಾಸ್ ಅಲ್ಲಿ ಮುಖ ಗಂಟ್ ಹಾಕೊಂಡೇ ಇರ್ತೀವಿ, ಮಾತಾಡಂಗಿಲ್ಲ. ಯಾವಾಗ ಅವನಿಗೆ ಆರಾಮ್ ತಪ್ಪೈತಿ, ಅವನ ಮಾತು ಬಂದಾಗ್ಯಾವ, ಅವನಿಗೆ ವೆಂಟಿಲೇಟರ್ ಹಾಕ್ಯಾರಂತ ಬೆಡ್ ಮ್ಯಾಗ ಹಾಕಿರ್ತಾರ, ಅವಾಗ ಬೇಕರಿಯಾಗ ಹೋಗಿ ಬ್ರೆಡ್ ತಗೊಂಡು ಮಾತಾಡ್ಸಕ್ ಹೋಗ್ತೀವಿ. ಮಾತಾಡ್ತಾನ? ಮಾತಾಡ್ತೈತಿ ಯಾವ್ದು? ಅದು ಅಂತೂ ಇದ್ದಾಗ ನನಗ್ ಚಲೋ ಬ್ರೆಡ್ ಕೊಟ್ಟಿದ್ದೆ ಅಂದ್ರ ನಾ ವೆಂಟಿಲೇಟರ್ ಹಾಕೋತಿದ್ದಿಲ್ಲ ಅಂತಿತ್ತು. ಇದ್ದಾಗ ನೀವ್ ಒಂಚೂರು ಮಾತಾಡಿಲ್ಲ, ಇನ್ನೇನು ಹೊಂಟಿನಂತ ತಿಳಿದು ವೆಂಟಿಲೇಟರ್ದಾಗ ಕುಂದ್ರಿಸ್ಯಾರ. ಮತ್ತ ಅವ್ರ ದವಾಖಾನೆಗ್ ಹೋದ್ರು ನೋಡ್ರಿ ಪಾಪ, ದವಾಖಾನಿಂದ ಯಾರ ಬಂದ್ರಂದ್ರ ಅವ್ರು ಅಂತಿರ್ತಾರ, 2 ತಿಂಗಳಾತು 3 ತಿಂಗಳಾತದು ವಾಸನಿ ಹೋಗೋಲ್ದಾಗ್ಯದ, ದವಾಖಾನಿದು ವಾಸನಿ ಹೋಗೋಲ್ದಾಗ್ಯದ ಅಂತಾರ. ಯಾಕಂತಾರ ಅವ್ರು ಪಾಪ ತಂದಿದ್ದು ಬ್ರೆಡ್ ಸೇಬುಹಣ್ಣೆಲ್ಲ ಅವರೇ ಮೇದಿರ್ತಾರ, ವಾಸನೆ ಎಲ್ಲಿ ಹೋಗ್ತದ? ಅದು ಹೋಗಲ್ಲ, ಹೋಗಂಗಿಲ್ಲ. ಅದು ವೆಂಟಿಲೇಟರ್ ಹಾಕಿದಾಗ ಮಾತನಾಡಿಸುವ ಬುದ್ಧಿ ನಮ್ಮಲ್ಲಿ ಬಂತು ಅಂದ್ರ ಪ್ರಯೋಜನ ಏನೈತಿ ಹೇಳಿ? ಸತ್ತಾಗ ನೆನಸಬ್ಯಾಡ್ರಿ, ಇದ್ದಾಗ ಒಂದಿಷ್ಟು ಪ್ರೀತಿ ಹಂಚಿ. ಸತ್ತಾಗ ಮೂರ್ತಿ ಮೂರ್ತಿ ಮಾಡಿ ಹಾಲಿನ ಅಭಿಷೇಕ ಮಾಡಬ್ಯಾಡ್ರಿ, ಇದ್ದಾಗ ಆ ವ್ಯಕ್ತಿಗೆ ಹಾಲು ಕೊಟ್ಟು ಖುಷಿ ಪಡಿ. ಸತ್ತಾಗ ಅವನ ಹೆಸರ ಮೇಲೆ ದಾಸೋಹ ನಡೆಸಬೇಡಿ, ಇದ್ದಾಗ ಅವನನ್ನೇ ಕರೆದು ದಾಸೋಹನ್ನಾಗಿಸಿ. ಸತ್ತ ಮೇಲೆ ಅಳುವುದಕ್ಕಿಂತ ಇದ್ದಾಗ ಅವರೊಡನೆ ನಕ್ಕಿದರೆ ಇದೇ ಬದುಕಲ್ಲವೇ ಅಂತ ಎಷ್ಟು ಅದ್ಭುತವಾಗಿ ಸಿದ್ದಯ್ಯ ಪುರಾಣಿಕರು ಒಂದು ಮಾತನ್ನ ಹೇಳ್ತಾರೆ. ಇನ್ನು ಎರಡು ಏನು ಬಿಳಿ ಪೇಪರ್ ತಗೊಂಡು ಹೋಗಿದ್ವಲ್ಲ, ಯಾರ ಕಡೆ? ಟೇಬಲ್ ಸೋಫಾ ಎಮ್ಮಿ ಮನುಷ್ಯ ಕಡೆ. ಅವ ಅಂದ, ಬಂದ್ರೇನು ಅಂದ, ಇನ್ನ ಒಂದ್ ನಿಮಿಷ ಐತಿಯಪ್ಪ, ನಾನಿನ್ನು ಒಂದೇ ಮಗ, ದವಾಖಾನಿ ಖರ್ಚೆಲ್ಲ ನಿಂದು ನಾನೇ ತುಂಬ್ತೀನಿ, ಮನಿ ಹೊಲ ನನ್ನ ಹೆಸರ ಮ್ಯಾಗ ಬರೀ ಅಂದ ಒಂದೇದ. ಎರಡನೇದ ಅಂದ, ನಿನಗ್ ಮುದ್ದಿನ ಮಗ ನಾನು, ಹತ್ತಾರು ಹರಕೆ ಹೊತ್ಕೊಂಡು ನನ್ನನ್ನ ನೀನು ಜನ್ಮ ತಾಳಿಸಿದಿ, ನೀ ನನಗೆ ಹೆಸರ ಮ್ಯಾಗ ಬರೀಬೇಕು ಅಂತ ಎರಡನೇದವ. ಒಂದನೇದವ ಜಗಳಾಡಕತ್ತ, ಎರಡನೇದವ ಜಗಳಾಡಕತ್ತ. ಡಾಕ್ಟರ್ ಅಂದಾನ, ಇನ್ನ 30 ಸೆಕೆಂಡ್ ಅಟ್ಟೆ, 30 ಸೆಕೆಂಡ್ ಆಯ್ತು ಅಂದ್ರೆ ಇವನು ಪ್ರಾಣ ಹೋಗ್ತದ. 30 ಸೆಕೆಂಡ್ದಾಗ ಏನ್ ಮಾತಾಡ್ತೀರಿ ಮಾತಾಡ್ರಿ ಅಂದ್ರು ಡಾಕ್ಟರ್. ಇವು ಮತ್ತ ಜಗಳಾಡಕತ್ತು, ನನ್ನ ಹೆಸರಿನ ಮ್ಯಾಗ ಬರೀತಾನಂತ ಒಂದನೇದವ, ನನ್ನ ಹೆಸರಿನ ಮ್ಯಾಗ ಬರೀತಾನಂತ ಎರಡನೇದವ. ಇನ್ 10 ಸೆಕೆಂಡ್ ಇತ್ತು, ಅವನೇ ಹಿಂಗ ಕೈ ತಗೊಂಡು ವೆಂಟಿಲೇಟರ್ ತೆಗದ. ಇವು ಅನ್ನಕತ್ತಾವು ನನ್ನ ಹೆಸರಿನ ಮ್ಯಾಗ ಹೇಳ್ಬೋದು ಅಂತ ಕುಂತಿದ್ದು ಹಿಂಗ ಎರಡು ಅಣ್ಣ ತಮ್ಮ, ನನ್ನ ಹೆಸರ ಮ್ಯಾಗ ಹೇಳ್ಬೋದು ಅಂತ ಅಣ್ಣ, ಏ ನನ್ನ ಹೆಸರು ಹೇಳ್ತಾನ ತಗೋ ಅಂತ ತಮ್ಮ. ಅವ 10 ಸೆಕೆಂಡ್ದಾಗ ಅದು ಮುದುಕ್ ಏನ್ ಅನ್ಬೇಕದು, ನನ್ನ ಹೆಂಡತಿ ಕೊಟ್ಟು ಎಮ್ಮಿನ ಜೋಪಾನ ಮಾಡ್ರಿ ಅಂದ, ಸತ್ತು ಬಿಟ್ಟವ.
ಇವ್ರಂದ್ರು, ಇವನು ಎಮ್ಮಿ ಜೋಪಾನ ಮಾಡಕ್ ಆಸ್ಟ್ರೇಲಿಯಾದಿಂದ ಬಂದ್ವ್ಯಾ ನಾವ್ ಅಂದ್ರಿ ಇವ್ರು. ಮತ್ತೆ ಆಸ್ಟ್ರೇಲಿಯಾದಿಂದ ಅಟ್ಟ ಖರ್ಚು ಮಾಡ್ಕೊಂಡು ನೀನ್ ಎಮ್ಮಿ ಜೋಪಾನ ಮಾಡಕ್ ಬಂದಿದ್ದನು ಅಂದ್ರ ಸಾಯ್ಬೇಕಾದ್ರೂ ಅವನ ತಲೆಯಾಗಿದ್ದಿದ್ದೇನು ಅವನ ಮನಿ, ಸಾಯ್ಬೇಕಾದ್ರೂ ಅವ್ನ ತಲೆಯಾಗಿದ್ದಿದ್ದ ಒಂದು ಸೋಫಾ, ಸಾಯ್ಬೇಕಾದ್ರೂ ಅವನ್ ತಲೆಯಾಗಿದ್ದಿದ್ದ ಒಂದು ಎಮ್ಮಿ ಅಷ್ಟೇ. ಸತ್ತ ಮ್ಯಾಗ ತಲ್ಯಾಗ ಸಾಯ್ಬೇಕಾದ್ರೂ ತಲ್ಯಾಗ ಬಂದಿದ್ದು ಸುಮ್ನೆ ಈ ನಶಿಸಿ ಹೋಗುವ ಸಂಪತ್ತುಗಳು ಎಲ್ಲ ಒಮ್ಮೆ ಬಿದ್ದು ಹೋಗ್ತಾವ. 100 ವರ್ಷ ಬೇಕಾದ್ರೂ ನೀವು ಬಿಟ್ಟು ನೋಡ್ರಿ, ಈಗ 2026, 2126ರಾಗ ಯಾರು ಇರ್ತೀವಿ? ಸುಮ್ನೆ ಯೋಚನೆ ಮಾಡ್ರಿ. ಯಾರು ಬದುಕಿರ್ತೀವ ಏನು ಗೊತ್ತದ? ಯಾರಿಗ್ ಗೊತ್ತಿದೆ? 2126ರಾಗ ನಾ ನಂದು ಅಂತ ಕಟ್ಸಿದ ಮನಿ, ಆ ಮನೆಗೆ ಯಾರು ವಾಸ ಮಾಡ್ತಿರ್ತಾರ? ನಾ ತಂದ ದೊಡ್ಡ ಗಾಡಿ, ಆ ಗಾಡಿನ ಯಾರು ಓಡಿಸ್ತಿರ್ತಾರ? ನಾನೇ ನನ್ನದು ಅಂತ ಬದುಕಿದ ಮನುಷ್ಯ, ನನ್ನಟ್ಟ ಚಂದ ಯಾರಿಲ್ಲ, ನನ್ನಷ್ಟು ಅಂದ ಯಾರಿಲ್ಲ ಅಂತ ಬಾರಾಡಿದ ಮನುಷ್ಯನಿಗೆ 2126ರಾಗ ಆ ವ್ಯಕ್ತಿ ಎಲ್ಲಿರ್ತಾನ? ಸುಮ್ನೆ ಒಂದ್ ಕ್ಷಣ ಯೋಚನೆ ಮಾಡಿ. ಈ ಬದುಕೇನೈತಿ, ಇವತ್ತು ಬದುಕಿವೆ, ಇದೇ ದೊಡ್ಡ ಉಡುಗೊರೆ ದೇವ್ರದ್. ನಾಳೆ ಇರ್ತೀವಿ ಅನ್ನೋದು ಸುಳ್ಳ. ಇವತ್ತೇನು ಬದುಕಿವಿ, ಸಾಧ್ಯ ಆದಷ್ಟು ದೇವನ ಸ್ಮರಣೆ ಮಾಡಿ. ಅಪ್ಪರ್ ಹೆಂಗ ಬದುಕಿದ್ರು ಅವರ ಚಿಂತನೆ ಒಳಗ ನಾವೆಲ್ಲ ಬದುಕುನಷ್ಟೇ. ಅದು ಅಜ್ಜರ್ ಅಂತಿದ್ರು ನಾ ಮಾತಾಡತ್ತಿರ್ಬೇಕಾದ್ರ, ಒಮ್ಮೆ ಸಿದ್ದೇಶ್ವರ ಅಪ್ಪರ್ದ ಏನಾದ್ರು ಒಂದಿಷ್ಟು ಬಟ್ಟಿ ಏನಾರ ಹರಿತು ಅಂದ್ರೆ ಅವರೇ ಹೊಲ್ಕೋತಿದ್ರು, ಅವ್ರು ಯಾರಿಗೂ ಹೇಳ್ತಿದ್ದಿಲ್ಲ, ಅವರೇ ಹೊಲಿದುಕೊಂಡು ಅದನ್ನೇ ಹಾಕೋತಿದ್ರು. ಇನ್ನೊಂಚೂರು ಬಟ್ಟಿ ಇತ್ತಂದ್ರೆ ಯಾಕೆ ವಜ್ಜ ಮಾಡ್ಕೊಳ್ದು, ಅದಾವಲ್ಲ, ಬಹಳಷ್ಟು ಹರಿದು ಅಂದ್ರಷ್ಟೇ ಬದಲು ಮಾಡ್ಕೋತಿದ್ರು. ಬಟ್ಟಿ ಬಗ್ಗೆ ಇನ್ನು ಬ್ಯಾರೆ ಬಿಡ್ರಿ, ಬಹಳಷ್ಟು ಹರಿದು ಅಂದ್ರೆ ಅಷ್ಟೇ ಬದಲು ಮಾಡ್ಕೋತಿದ್ರು. ಒಂದಿಷ್ಟು ಐದಾರು ಕಡೆ ಹಿಂಗ ಬಿದ್ದಾಗ ಪೂಜ್ಯರು ಒಮ್ಮೆ ಪ್ರವಚನಕ್ಕೆ ಹೋದಾಗ, ಅಪ್ಪುಗಳ ಪ್ರವಚನಕ್ಕೆ ಹೋದಾಗ ಒಬ್ರು ಯಾರೋ ದೊಡ್ಡ ವ್ಯಕ್ತಿಗಳು ಅವರನ್ನ ನೋಡ್ತಾರೆ. ನೋಡಿ, ಅಲ್ಲ ಏನು ಸಿದ್ದೇಶ್ವರ ಅಜ್ಜರ್ ಅಂದ್ರ ಬಾಳ ಚಂದ ನಮಗೆಲ್ಲ ಹೇಳ್ತಾರ, ಸರಳರು, ಆದ್ರೆಲ್ಲ ಇಲ್ಲಿ ಬಟ್ಟಿ ಒಂದಿಷ್ಟು ಕಡೆ ಹರಿದಾವು, ಅಜ್ಜರ್ ಯಾಕ ಹರಿದಿದ್ದ ಹಾಕೊಂಡಾರ ಅಂತ ಹಿಂಗ್ ಸುಮ್ನೆ ಪ್ರಶ್ನೆ ಮಾಡಿ ಕೇಳಿದ ಅವ. ಅಪ್ಪರ್ ಯಾವ್ದಕ್ಕೂ ಉತ್ತರ ಕೊಡ್ತಿದ್ದಿಲ್ಲ ಅವ್ರು, ಅವ್ರು ಎಂದೂ ಉತ್ತರ ಕೊಟ್ಟದವ್ರೇ ಅಲ್ಲ. ಆಯ್ತಪ್ಪ ಅಂತ ಹಿಂಗ್ ಕೈ ಮುಗಿದ್ರು. ಒಂದಿಷ್ಟು ದಿನ ಕಳೆದ ಮೇಲೆ ಅವರು ಪ್ರವಚನದೊಳಗ್ ಹೇಳಿದ್ರು, ಒಂದು ಬಿಳಿ ಬಟ್ಟಿ ಇತ್ತು, ಬಿಳಿ ಬಟ್ಟಿ ಇತ್ತು, ಆ ಬಿಳಿ ಬಟ್ಟಿ ಒಳಗ ಒಂದೆರಡು ತೂತಿತ್ತಷ್ಟೆ. ದೊಡ್ಡ ಬಿಳಿ ಬಟ್ಟಿ ಒಳಗ ಎರಡು ತೂತಿತ್ತಷ್ಟೆ. ಜನ ದೊಡ್ಡ ಬಿಳಿ ಬಟ್ಟಿ ನೋಡುದು ಬಿಟ್ಟು ಬರೇ ಎರಡು ತೂತುಗಳನ್ನೇ ನೋಡಿದ್ರು, ಚಲೋ ಮಗ್ಳು ಬಿಳಿ ಬಟ್ಟಿ ಕಾಣ್ಲೇ ಇಲ್ಲ ನಮ್ಮ ಜನಕ್ಕ ಅಂತ ಅಜ್ಜರ್ ಒಂದು ಮಾತು ಹೇಳಿದ್ರಲ್ಲ, ಎಷ್ಟು ಚಂದ ಹೇಳಿದಿಲ್ಲ ಹೇಳಿ ನೋಡು. ಈ ಸುಂದರವಾದ ಜಗತ್ತೊಳಗ ಬಾಳ್ ಚಲೋ ಐತಿ ಅಪ್ಪ, ಕಂಡಾಪಟ್ಟಿ ಚಲೋ ಐತಿ, ಒಳ್ಳೇದೈತಿ, ಅವನ್ನೆಲ್ಲ ಬಿಟ್ಟಿವಿ. ಎಲ್ಲೆಲ್ಲಿ ಒಂದಿಷ್ಟು ಕೆಟ್ಟದೈತಲ್ಲ ಅಲ್ಲೇ ಹೊಂಟಿವಿ. ಹಾಲು ಕುಡಿದ್ರೆ ಎಷ್ಟು ದೊಡ್ಡವ್ರ ಅಕ್ಕಿವಿ, ಬಿಟ್ಟಿವಿ, ಆಲ್ಕೋಹಾಲಕ್ಕ ಬೆನ್ನ ಹತ್ತೀವಿ. ಒಂದಿಷ್ಟು ಊಟ ಆದ್ಮ್ಯಾಗ ಅದು ಸೋಪ್ ತಿಂದ್ರ ಹೊಟ್ಟಿ ಜೀರ್ಣ ಆಗ್ತದ ಅನ್ನೋದು ಬಿಟ್ಟಿವಿ, ಬ್ಯಾರೆನ ತಿಂದಿವಿ, ಅವು ಹಲ್ಲು ಹೋಗೆಲ್ಲ ಆರೆಂಜ್ ಆಗ್ಬಿಟ್ಟ. ಜಗತ್ತಿನೊಳಗೆ ಎಷ್ಟು ಸಾಧ್ಯ ಐತಿ ಒಳ್ಳೇದನ್ನ ನೋಡಿ. ಯಾರು ನಾವ್ ಇರಾಕ್ ಬಂದಿಲ್ಲ, ಎಲ್ಲರೂ ಒಮ್ಮೆ ಹೋಗವ್ರೇನೆ.
10ಕ್ಕೆ ಹಕ್ಕಿ, 20ಕ್ಕೆ ನಕ್ಕಿ, 30ಕ್ಕೆ ಮೂರ್ಖ, 40ಕ್ಕೆ ನಾಚಿಗೆ, 50ಕ್ಕೆ ಕರಿವು, 60ಕ್ಕೆ ಮರೆವು, 70ಕ್ಕೆ ಬಾಗಿ, 80ಕ್ಕೆ ತೂಗಿ, 90ಕ್ಕೆ ಪೂರಾ ಬೆನ್ನು ಬಾಗಿ, 100ಕ್ಕೆ ಹೊತ್ಕೊಂಡು ಹೋಗಿ, ನಮ್ಮನ್ನ ಕುಣ್ಯಾಗಿಟ್ಟು ನಮ್ಮವ್ರು ಉಂಡಾರ ಬಿಸಿ ಬಿಸಿ ಹೋಳಿಗೆ ಶಾಗಿ ಹೋಗಿ ಅಂತ ಮಡಿವಾಳಪ್ಪ ಅಂತಾನ. ಎಲ್ಲಾರು ಉಣ್ಣವ್ರ ಹಾಕೋತಾರ, ಇಲ್ಲಿ ಶಿವಗಣರಾಧನೆ ಅಂತ ಮಾಡ್ತಾರ. ನಮ್ಮನ್ನ ಹೋದ ಮೇಲೆ ದೈದ್ ಹಾಕೊಂತಾರ. ಸಂಬಂಧಿಕರು ಎಲ್ಲಾ ಬಂದವ್ರು ನಮ್ಮನ್ನ ನೆನ್ಸಾರ್ ಮಾಡಿರ ನೀವು? ಅವ್ರು ಹೋಳಿಗ್ಯಾಗ ಇನ್ನೊಂಚೂರು ತುಪ್ಪ ಬೇಕಿತ್ತಂದಾರ ಅವ್ರು. ಏನ್ ನಮ್ಮನ್ನ ನೆನೆಸ್ಯಾರ ಪಾಪ ದೈದ್ ಹಾಕೊಳಕ್ ಬಂದವ್ರ ಅಂತ ತಿಳಿಯಕ್ ಹೋಗ್ಬೇಡ. ನಾವು ಅತಿಥಿಗಳು, ಒಮ್ಮೆ ಹೋದ್ವಿ ಅಂದ್ರೆ ಮುಗಿದೋಯ್ತು. ಇದ್ದಷ್ಟು ದಿನ ಒಳ್ಳೆ ವ್ಯಕ್ತಿಗಳಾಗಿ ಪ್ರೀತಿಯಿಂದ ತಾವೆಲ್ಲ ಬದುಕ್ರಿ ಅಂತ ಆಶಿಸಿ, ಬಹಳ ಚಲೋ ಊರೈತಿ, ಬಹಳ ಚಲೋ ಯುವಕರದಾರ. ನಾ ಮೈಸೂರ್ಗ್ ಹೋಗ್ಬೇಕಾಗಿತ್ತು, ಆದ್ರ ಮದಭಾವಿ ಎಲ್ಲಾ ಯುವಕರು ಒಂದ್ 2 ತಿಂಗಳ ಮುಂಚೆನೆ ಬಂದಿದ್ರು. ನೀವ್ ಯಾವ್ದು ಹೇಳ್ತೀರಿ, ಬಸವಲಿಂಗ ಅಜ್ಜರ್ದು ಪರ್ಮಿಷನ್ ತಗೊಂಡು ನೀವು ಕೊಡೋ ದಿನಾಂಕ ಹೇಳೋ ಸಮಯಕ್ಕ ಅಜ್ಜರ್ ಪರ್ಮಿಷನ್ ತಗೊಂಡು ನಾವು ಅವತ್ತ ಮಾಡ್ತೀವಿ ಅಂತ ಕೇಳಿದ್ರು. ನನಗೆ ಖುಷಿಯಾಗಿದ್ದೇನು ಅಂದ್ರ, ಎಲ್ಲಾ ಯುವಕರು ಯಾವ್ದ್ಯಾವ್ದಕ್ಕೋ ಬೆನ್ನ ಹತ್ಯಾವು, ಎಲ್ಲಾ ಯುವಕರು ಎಲ್ಲೆಲ್ಲೋ ಹಾಳಾಗಕತ್ತಾವು. ಆದ್ರ ಮದಭಾವಿಯ ಯುವ ಸಮೂಹ ಒಂದಿಷ್ಟು ಪ್ರವಚನ ಮಾಡಿಸಿ ಅಪ್ಪಂಗಳ ನೆನೆಸಿ ಎಲ್ಲ ಚಿಕ್ಕ ಮಕ್ಕಳಿಗೆ ಅಜ್ಜರದ ದಾರಿ ದೀಪ ಆಗ್ಲಿ, ದಾರಿ ಆಗ್ಲಿ ಅಂತ ಬಯಸುವ ಯುವಕರು ನಿಮ್ಮ ಊರಾಗ ಅದಾರಲ್ಲ, ಇದೇ ನಿಜವಾದ ಸಂಪತ್ತು. ಇದಕ್ಕಿಂತ ದೊಡ್ಡದೇನಿಲ್ಲ. ಹಂಗ ಅಜ್ಜರ ಹೆಸರು ಮ್ಯಾಗ ಕೆಲಸಗಳು ಸಾಗ್ತಾ ಇರ್ಲಿ. ಅವರು ಹಾಕಿಕೊಟ್ಟ ದಾರಿ ಒಳಗ ನಡೀರಿ. ಏನ್ ಜಗತ್ತಿನೊಳಗೆ ಎಲ್ಲ ಹೇಳ್ಯಾರ, ಎಲ್ಲ ಏನೇನಿದೆ ಏನೇನಿಲ್ಲ ಎಲ್ಲ ಹೇಳ್ಯಾರ. ಅದನ್ನ ಆಚರಣೆ ಮಾಡೋದು ಒಂದ ಬಾಕಿ ಐತಿ. ಆಚರಣೆ ಮಾಡೋರು ನಾವು ಆಗೋಣ ಅಂತ ತಿಳಿಸಿ ನನ್ನ ಮಾತಿಗೆ ವಿರಾಮಿಸ್ತೀನಿ. ಧನ್ಯವಾದ.
ಪರಮ ಪೂಜ್ಯ.